ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದೆಲ್ಲ ಸಿಗುವಂತೆ ಮಾಡಲಿ. ಹಾಗೆಯೇ ಆಯುಷ್ಯ, ಆರೋಗ್ಯ, ನೆಮ್ಮದಿ, ಸಂತೋಷ ಎಲ್ಲವೂ ನಿಮಗೆ ದಯಪಾಲಿಸಲಿ. ನಿಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳು ದೂರಾಗಿ ನೀವು ನೆಮ್ಮದಿಯ ಜೀವನವನ್ನು ನಡೆಸುವಂತಾಗಲಿ. ಹಾಗೆಯೇ ನೀವು ಇಷ್ಟಪಟ್ಟದ್ದು ಎಲ್ಲವೂ ಸಿಗುವಂತಾಗಲಿ. ನಿಮ್ಮ ಸಮಸ್ಯೆಗಳಿಂದ ನಿಮಗೆ ಮುಕ್ತಿ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಏನೇ ಒಂದು ಸಮಸ್ಯೆ ಇರಬಹುದು, ಅದು ಆಸ್ತಿಯ ವಿಷಯ ಇರ್ಬೋದು, ಹಣಕಾಸಿನ ವಿಷಯ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಪ್ರೀತಿಯ ವಿಷಯದಲ್ಲಿ ಸಮಸ್ಯೆ ಇರ್ಬೋದು, ಅಥವಾ ಮಾಟ ಮಂತ್ರ ವಶೀಕರಣ ರಿಲೇಟೆಡ್ ಸಮಸ್ಯೆ ಇರ್ಬೋದು, ಮದುವೆ ವಿಷಯದಲ್ಲಿ ಸಮಸ್ಯೆ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ಪ್ರಾರ್ಥನೆ ಮಾಡೋದ್ರಿಂದ ಏನಾಗುತ್ತೆ ಅಂತ ನೀವು ಕೇಳ್ಬೋದು. ಪ್ರಾರ್ಥನೆಗೆ ಅದ್ಭುತವಾದಂತಹ ಶಕ್ತಿ ಉಂಟು. ಕೆಲವೊಂದು ನಾವು ಪ್ರಾರ್ಥನೆಗಳನ್ನು ಬೆಳಗಿನ ಜಾವ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಮೂರು ಗಂಟೆಯ ಟೈಮ್ನಲ್ಲಿ ಮಾಡೋದ್ರಿಂದ ತುಂಬ ಎಫೆಕ್ಟಿವ್ ಆಗಿರುವಂತಹ ರಿಸಲ್ಟ್ ಸಿಗುತ್ತೆ. ಹಾಗೆಯೇ ನಾವು ದೈವಗಳಿಗೆ ರಾತ್ರಿ ಅಂದರೆ ಕೊರಗಜ್ಜನನ್ನು ನಾನು ಆರಾಧನೆ ಮಾಡೋದ್ರಿಂದ ದೈವಗಳಿಗೆ ನಾನು ರಾತ್ರಿ ಪ್ರಾರ್ಥನೆಯನ್ನು ಮಾಡ್ತೇನೆ, ಮತ್ತು ಬೆಳಿಗ್ಗೆ ಬೇಗ ಜಾವದಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗಾಗಿ ಪ್ರಾರ್ಥನೆಗೆ ಅದ್ಭುತವಾದಂತಹ ಶಕ್ತಿ ಉಂಟು. ನೀವು ಮಹಾದೇವರನ್ನು ಪ್ರಾರ್ಥನೆ ಮಾಡುವಾಗ ಮಠ ಮಠ ಮಧ್ಯಾಹ್ನ ಆ ಸೂರ್ಯದೇವರು ನೆತ್ತಿಯ ಮೇಲಿರುವಾಗ ಪ್ರಾರ್ಥನೆ ಮಾಡೋದ್ರಿಂದ ನಿಮ್ಮ ಆಸೆ ಕೋರಿಕೆಗಳು ಬೇಗ ನೆರವೇರುತ್ತೆ. ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನಿಮ್ಮ ಪರವಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ, ಹಾಗೆಯೇ ಮಂತ್ರ ಜಪವನ್ನು ಕೂಡ ಮಾಡ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿದರೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಿಮ್ಮ ಒಂದು ಸಪೋರ್ಟ್, ನಿಮ್ಮ ಬೆಂಬಲ ಏನು ಅಂತ ಅದು ನನಗೆ ಸಿಕ್ಕ ಥರ ಅನಿಸುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚೆಚ್ಚು ಜನರಿಗೆ ನಮ್ಮ ವಿಡಿಯೋ ತಲುಪಲಿ. ಸೊ ಅವರಿಗೆ ನಮ್ಮಿಂದ ಏನಾದರೂ ಸಹಾಯ ಆಗುತ್ತೆ ಅಂದರೆ ಮಾಡುವ. ನೋಡಿ, ನಿಮ್ಮ ಜೀವನದಲ್ಲಿ ನೀವು ಏನೇ ಒಂದು ಪ್ರಶ್ನೆಯನ್ನು ಕೇಳ್ತಾ ಇರ್ಬೋದು, ನಿಮಗೆ ನೀವೇ ಪ್ರಶ್ನೆ ಕೇಳ್ತಾ ಇರ್ಬೋದು, ನನ್ನ ಜೀವನ ಯಾಕೆ ಹೀಗೆ, ನನ್ನ ಜೀವನದಲ್ಲಿ ನಾನು ಕಂಡಂತಹ ಕನಸು ನನಸಾಗಲ್ವಾ, ಎಲ್ಲರೂ ಸಂತೋಷವಾಗಿದ್ದಾರೆ, ಏನೇನೋ ತಪ್ಪು ಮಾಡಿದವರು, ಏನೇನೋ ಮೋಸ ವಂಚನೆ ಮಾಡಿದವರು ಚೆನ್ನಾಗಿದ್ದಾರೆ, ಆದರೆ ನಾನು ಯಾಕೆ ಈ ಥರ ಇದ್ದೇನೆ ಅಂತ. ಕರ್ಮಫಲ ಅನ್ನೋದು ಯಾರಿಗೂ ಬಿಡಲ್ಲ. ನಾವು ನಿಮಗೆ ಇವಾಗ ಕಷ್ಟ ಉಂಟು ಅಂದರೆ ಆ ಪರಿಸ್ಥಿತಿ ಹಿಂಗೇನೆ ಇರಲ್ಲ.
ಅಂದರೆ ಎನರ್ಜಿ ಲೆವೆಲ್ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಸೊ ಅದು ನಮಗೆ ಪಾಸಿಟಿವ್ ರಿಸಲ್ಟನ್ನು ಕೊಡುತ್ತೆ. ಇವತ್ತಿದ್ದ ಕಷ್ಟ ಇನ್ನೊಂದು ಕ್ಷಣ ಇರಬೇಕು ಅಂತ ಏನೂ ಇಲ್ಲ. ಹಾಗೆಯೇ ಸಮಸ್ಯೆಗಳು ಅನ್ನೋದು ಕೂಡ ಇವಾಗ ಉಂಟು ಸಮಸ್ಯೆ, ಮತ್ತೊಂದು ಸೆಕೆಂಡ್ ಆ ಸಮಸ್ಯೆ ಪರಿಹಾರ ಆಗುತ್ತೆ, ಪರಿಹಾರ ಆಗಬಾರ್ದು ಅನ್ನೋದು ಏನೂ ಇಲ್ಲ. ಹಾಗಾಗಿ ಯಾವತ್ತೂ ಕೂಡ ತಪ್ಪು ನಿರ್ಧಾರವನ್ನು ತಗೊಳ್ಬೇಡಿ, ತಪ್ಪು ಆಲೋಚನೆಗಳನ್ನು ಮಾಡಬೇಡಿ ಅಂತ ಹೇಳ್ತೇನೆ. ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗೆ ರಿಲೇಟೆಡ್ ಆಗಿ ಅಥವಾ ಆಸೆ ಕೋರಿಕೆಗೆ ರಿಲೇಟೆಡ್ ಆಗಿ ನೀವು ಎರಡು ಪ್ರಶ್ನೆಗಳನ್ನು ಕೇಳ್ಬೋದು. ಆ ಪ್ರಶ್ನೆ ನಿಮಗೆ ಸಂಬಂಧಿಸಿದ್ದಿರ್ಬೋದು, ನಿಮ್ಮ ಮನೆಯವರಿಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಗೆ ಸಂಬಂಧಿಸಿದ್ದಿರ್ಬೋದು, ನಿಮ್ಮ ಮಕ್ಕಳಿಗೆ ಸಂಬಂಧಿಸಿರ್ಬೋದು, ಅಥವಾ ಸ್ವತಃ ನಿಮ್ಮ ಬಗ್ಗೆನೇ ನೀವು ಕೇಳ್ಕೊಳ್ಬೋದು. ಆ ಸಮಸ್ಯೆ ಕೋರ್ಟಿಗೆ ಸಂಬಂಧಿಸಿದ್ದಿರ್ಬೋದು, ಹಣಕಾಸಿನ ವಿಷಯ, ಮದುವೆ ರಿಲೇಟೆಡ್, ಪ್ರೀತಿಯ ರಿಲೇಟೆಡ್, ನನ್ನ ನಂಬರ ಬ್ಲಾಕ್ ಮಾಡಿದ್ದಾರೆ, ಅವರು ಓಪನ್ ಮಾಡ್ತಾ ಇಲ್ಲ, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ನಾವಿಬ್ಬರು ಮತ್ತೆ ಒಂದೇ ಆಗ್ತೇವಾ, ಡೈವರ್ಸ್ಗೆ ಅಪ್ಲೈ ಮಾಡಿದ್ದಾರೆ, ನನಗೆ ಡೈವರ್ಸ್ ಕೊಡಲಿಕ್ಕೆ ಇಷ್ಟ ಇಲ್ಲ, ಅಥವಾ ಆಸ್ತಿಯ ವಿಷಯದಲ್ಲಿ ಇರಬಹುದು, ಮಕ್ಕಳ ವಿದ್ಯಾಭ್ಯಾಸದ ವಿಷಯದಲ್ಲಿರ್ಬೋದು, ಪ್ರಮೋಷನ್ ರಿಲೇಟೆಡ್ ಇರ್ಬೋದು, ಅಥವಾ ಯಾರೋ ಸಮಸ್ಯೆ ಮಾಡ್ತಾ ಇದ್ದಾರೆ, ನಮಗೆ ಶತ್ರು ಕಾಡ್ತಾ ಉಂಟು, ಅದರಿಂದ ಮುಕ್ತಿ ಸಿಗುತ್ತಾ ಅನ್ನೋದು ಇರ್ಬೋದು. ನಿಮ್ಮ ಸಮಸ್ಯೆ ಯಾವುದೇ ಒಂದು ವಿಷಯದ ಬಗ್ಗೆ ಇರ್ಬೋದು, ಮಾನಸಿಕ ನೆಮ್ಮದಿಯ ಬಗ್ಗೆ ಇರ್ಬೋದು, ಆರೋಗ್ಯದ ಬಗ್ಗೆ ಇರ್ಬೋದು, ಹಣಕಾಸಿನ ಬಗ್ಗೆ ಇರ್ಬೋದು. ನಾವೊಂದು ಮನೆ ತಗೊಳ್ಬೇಕಂತ ಇದ್ದೇವೆ, ಒಂದು ಸೈಟ್ ತಗೊಳ್ಬೇಕಂತ ಇದ್ದೇವೆ, ನಮಗೆ ಮನೆ ಕಟ್ಟಿಸ್ಲಿಕ್ಕೆ ಆಗುತ್ತಾ? ನೋಡಿ, ಇಲ್ಲಿ ನೀವು ಎರಡು ಪ್ರಶ್ನೆಗಳನ್ನು ಕೇಳ್ಕೊಳ್ಬಹುದು, ಯಾವುದೇ ಒಂದು ಆಸೆ ಕೋರಿಕೆ ರಿಲೇಟೆಡ್ ಅಥವಾ ಸಮಸ್ಯೆ ರಿಲೇಟೆಡ್ ಆಗಿ. ಇಲ್ಲಿ ನಾನು ಎರಡು ಹೂಗಳನ್ನು ತೋರಿಸಿದ್ದೇನೆ ನೋಡಿ, ಕೆಂಪು, ರೆಡ್, ಗುಲಾಬಿ ಹೂಗಳನ್ನು. ನೀವು ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಆನಂತರ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡ ನಂತರ ಪ್ರಾರ್ಥನೆ ಮಾಡಿದ ನಂತರ ಈ ಎರಡು ಗುಲಾಬಿ ಹೂಗಳಲ್ಲಿ ಯಾವ ಒಂದು ಗುಲಾಬಿ ಹೂ ನಿಮಗೆ ಆಕರ್ಷಣೆ ಆಗುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಹಾಗೆಯೇ ಇನ್ನೊಂದು ಪ್ರಶ್ನೆ ಉಂಟು ಅಂದರೆ ಇನ್ನೊಂದು ಉಳಿದ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ. ಎರಡೂ ಪ್ರಶ್ನೆಗೂ ಒಂದೇ ಒಂದು ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಡಿ. ಹಾಗೆಯೇ ಎರಡು ಗುಲಾಬಿ ಹೂವಿಗೂ ಸೇಮ್ ಪ್ರಶ್ನೆಯನ್ನು ಕೇಳ್ಕೊಳ್ಬೇಡಿ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ವೈಬ್ರೇಷನ್ ಎನರ್ಜಿ ಸಿಗುತ್ತೆ. ಹಾಗಾಗಿ ನಿಮಗೆ ಗೊತ್ತಾಗುತ್ತೆ ಏನು ಮಾಡಬೇಕು. ಕರೆಂಟ್ ಸಿಚುವೇಶನ್ ನಿಮಗೆ ಫೇವರೇಬಲ್ ಇಲ್ಲ ಅಂದ್ರೂ ಸೊ ನೆಕ್ಸ್ಟ್ ನಿಮ್ಗೆ ಏನು ಮಾಡಬೇಕು, ಸೊ ಇದು ಆಗುತ್ತಾ ಇಲ್ಲ, ಸೊ ಏನು ಮಾಡಿದರೆ ಆಗುತ್ತೆ, ಏನು ಮಾಡಿದರೆ ನಾವು ಅದನ್ನು ನೆರವೇರಿಸ್ಕೊಳ್ಬೋದು, ಆಗುವುದಾದರೆ ಹೇಗೆ ಆಗುತ್ತೆ ಅದನ್ನು ಕೂಡ ನಾನು ಹೇಳ್ತೇನೆ. ಸೊ ಅದರ ಪ್ರಕಾರ ನೀವು ಮುಂದುವರಿಯೋದ್ರಿಂದ ನಿಮ್ಮ ಆಸೆ ಕೋರಿಕೆಯನ್ನು ನೆರವೇರಿಸ್ಕೊಳ್ಬೋದು. ಹಾಗೇನೆ ಸಮಸ್ಯೆಯಿಂದಲೂ ನಿಮಗೆ ಮುಕ್ತಿಯನ್ನು ನೀವು ಕಂಡುಕೊಳ್ಬೋದು. ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ನಿಮ್ಮ ಏನುಂಟು ಪ್ರಶ್ನೆ ಅದನ್ನು ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಅಂದರೆ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ, ಏಂಜಲ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ. ಭಗವಂತನ ಆಶೀರ್ವಾದ ಇಲ್ಲ ಅಂದರೆ ಭೂಮಿಯ ಮೇಲೆ ಒಂದು ಹುಲ್ಲು ಕಡ್ಡಿ ಕೂಡ ಅಲುಗಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ದೈವ ದೇವರ ಅನುಗ್ರಹ ಅನ್ನೋದು ನಮಗೆ ಬೇಕೇ ಬೇಕಾಗುತ್ತೆ.
ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಬಂದ್ಬಿಟ್ಟು ಕ್ಲಿಯರ್ ಆಗಿ ಮೇ ಬಿ ಅಂತ ಬಂದಿದೆ. ಅಂದರೆ ಫಿಫ್ಟಿ ಫಿಫ್ಟಿ. ನಿಮ್ಮ ಮನಸ್ಸಿನ ಮೇಲೆ, ನಿಮ್ಮ ಕರೆಂಟ್ ಸಿಚುವೇಶನ್ನ ಮೇಲೆ ಡಿಪೆಂಡೆಂಟ್ ಇದು. ನಿಮಗೆ ಈ ಏನು ಪ್ರಶ್ನೆ ಕೇಳ್ಕೊಂಡಿದ್ದೀರಾ ಅದು ಆಗಬೇಕು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನೀವು ಮನಸ್ಸು ಮಾಡಬೇಕು. ಬೇಡ ಅಂದರೆ ಅದು ಆಗಲ್ಲ. ಅಂದರೆ ಇದು ಯಾವುದೇ ಒಂದು ಪ್ರಶ್ನೆ ಸಮಸ್ಯೆಗೆ ಸಂಬಂಧಿಸಿದ್ದಿರ್ಬೋದು ಅಥವಾ ನಿಮ್ಮ ಆಸೆ ಕೋರಿಕೆಗೆ ರಿಲೇಟೆಡ್ ಇರ್ಬೋದು. ಸೊ ಅದು ನಿಮಗೆ ಬಿಟ್ಟದ್ದು. ಇಲ್ಲಿ ಕನ್ಫ್ಯೂಷನ್ ಮಾಡಬಾರ್ದು. ಕ್ಲಿಯರಾಗಿ ನಿಮ್ಮ ಮನಸ್ಥಿತಿ ಸರಿ ಇರಬೇಕು. ಇಲ್ಲಿ ರೀಕನೆಕ್ಟ್ ಆಗಬೇಕಾ ಬೇಡವಾ ಅಂತ ಪ್ರಶ್ನೆ ಕೇಳ್ಕೊಂಡಿದ್ರೆ ಅದು ನಿಮಗೆ ಬಿಟ್ಟದ್ದು. ಸೊ ನಿಮ್ಮ ಮನಸ್ಥಿತಿ, ನಿಮಗೆ ಅವರು ಬೇಕು ಅಂದರೆ ಖಂಡಿತವಾಗಿ ನೀವು ರೀಕನೆಕ್ಟ್ ಆಗಬಹುದು. ಸೊ ಅವರನ್ನು ಮೀಟ್ ಆಗ್ಬೋದು. ನಮ್ಮ ಹುಡುಗಿ ನಮ್ಮ ಹುಡುಗ ರಿಟರ್ನ್ ಬರ್ತಾರಾ ಅಂದರೆ ಅದು ನಿಮಗೆ ಬಿಟ್ಟದ್ದು. ನೀವು ಬೇಕು ಅಂತ ಪ್ರಯತ್ನ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಬೇಕು ಅಂದರೆ ನಿಮ್ಮ ಮನಸ್ಸಲ್ಲಿ ಖಂಡಿತವಾಗಿಯೂ ಬರ್ತಾರೆ. ಬೇಕಾ ಬೇಡವಾ, ಶೇ ಇವರ ಜೊತೆ ನಾನು ರಿಲೇಷನ್ಶಿಪ್ ಮುಂದುವರಿಸ್ಬೇಕಾ ಬೇಡವಾ, ಹಂಗಂದರೆ ಆಗಲ್ಲ. ದ್ವಂದ್ವ ಮನಸ್ಥಿತಿ ಬೇಡ. ಇವಾಗ ಒಂದು ಸೈಟ್ ತಗೊಳ್ಬೇಕು ಅಂದ್ರೂ ನಾನಿಲ್ಲಿ ತಗೊಳ್ಬೇಕಾ ಬೇಡವಾ, ನನಗೆ ಮನಿ ಪ್ರಾಬ್ಲಮ್ ಆಗುತ್ತಾ, ಈ ಏರಿಯಾ ಚೆನ್ನಾಗಿ ಉಂಟಾ, ಅಥವಾ ಕೋರ್ಟಿನಲ್ಲಿ ಇವಾಗ ಕೇಸ್ ಉಂಟು, ಜನರಲ್ ಆಗಿ ಹೇಳ್ತಾ ಇದ್ದೇನೆ, ಇಲ್ಲ ನಾನು ಈ ಲಾಯರನ್ನು ಇಟ್ಕೊಂಡಿದ್ದು ಸರಿ ಇಲ್ವಾ ಅಂತ, ಇವರು ಸರಿ ವಾದ ಮಾಡಲ್ವಾ ಏನು, ಬೇರೆ ಲಾಯರ್ ಚೇಂಜ್ ಮಾಡುವ, ಅಥವಾ ನಮ್ಮ ಜೊತೆ ಅಷ್ಟು ಸಾಕ್ಷಿ ಇಲ್ವಾ, ಬಿಸ್ನೆಸ್ ರಿಲೇಟೆಡ್ ಕೂಡ ನಾನು ಪಾರ್ಟ್ನರ್ಶಿಪ್ಪಲ್ಲಿ ಮಾಡಬೇಕಾ ಅಥವಾ ಈ ಬಿಸ್ನೆಸ್ ಕರೆಕ್ಟಾಗಿ ಉಂಟಾ, ನನಗೆ ಮೋಸ ಆಗುತ್ತಾ, ಆ ಥರ ಮನಸ್ಥಿತಿ ಬೇಡ. ಯಾವುದಾದ್ರೂ ಒಂದೇ ಒಂದು ಮನಸ್ಥಿತಿ ಇರಲಿ. ಇವಾಗ ನಿಮಗೆ ತುಂಬ ಕನ್ಫ್ಯೂಷನ್ ಆಗ್ತಾ ಉಂಟು, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಆ ಸಮಯದಲ್ಲಿ ನೀವು ನಿಮ್ಮ ಫ್ರೆಂಡ್ಸ್ ಹೆಲ್ಪ್ ತಗೊಳ್ಳಿ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕೇಳಿ. ಯಾರ ಜೊತೆನೂ ಕೇಳಲಿಕ್ಕೆ ಆಗ್ತಾ ಇಲ್ಲ, ಯಾರ ಜೊತೆನೂ ಹೇಳಲಿಕ್ಕೆ ಆಗ್ತಾ ಇಲ್ಲ ಡಿಸಿಷನ್ ತಗೊಳ್ಳಿಕ್ಕೆ ಅಂದರೆ ಪ್ರಾರ್ಥನೆ ಮಾಡಿ ನಿಮ್ಮ ಇಷ್ಟ ದೈವ ದೇವರನ್ನು. ಅವರು ನಿಮಗೆ ಒಂದು ಮಾರ್ಗವನ್ನು ತೋರಿಸ್ತಾರೆ. ಖಂಡಿತವಾಗಿಯೂ ನಂಬಿದವರನ್ನು ಆ ದೈವ ದೇವರು ಬಿಡಲ್ಲ. ನಿಮಗೆ ಡಿವೈನ್ ಒಂದು ಏಂಜಲ್ಸ್ ಒಂದು ಮಾರ್ಗವನ್ನು ತೋರಿಸ್ತಾರೆ. ಸೊ ಆ ಮಾರ್ಗದಲ್ಲಿ ನಡೆಯಿರಿ, ನಿಮ್ಮ ಕೆಲಸ ಕಾರ್ಯಗಳು ಸಕ್ಸಸ್ ಆಗುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ಅದು ಪರಿಹಾರ ಆಗುತ್ತೆ. ಎಲ್ಲವೂ ನಿಮ್ಮ ಕೈಯಲ್ಲಿಂಟು. ನೀವು ಒಬ್ಬಂಟಿ ಅಲ್ಲ, ದೈವ ದೇವರು ನಿಮ್ಮ ಜೊತೆ ಇದ್ದಾರೆ. ನಾನು ಯಾರನ್ನು ನಂಬಲ್ಲ, ಯಾರ ಜೊತೆನೂ ಗೈಡ್ಲೈನ್ಸ್ ತಗೊಳ್ಳಲ್ಲ ಅಂದರೆ ಆ ಡಿವೈನ್ಗೆ ಶರಣಾಗಿ ದೈವ ದೇವರ ಜೊತೆ ನಿಮ್ಮ ಮಾತನ್ನು ಹೇಳಿ, ಅವರು ಏನು ಹೇಳ್ತಾರೆ ಅದನ್ನು ಕೇಳಿ ಅದರ ಪ್ರಕಾರ ನಡೆಯಿರಿ. ಖಂಡಿತವಾಗಿಯೂ ನಿಮಗೆ ಲೈಫಲ್ಲಿ ಸಕ್ಸಸ್ ಆಗುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಕೂಡ ಹೇಳ್ಬೋದು, ನಾನು ಪ್ರಾರ್ಥನೆ ಮಾಡ್ತೇನೆ ನಿಮ್ಮ ಪರವಾಗಿ. ಟೆನ್ಷನ್ ಮಾಡ್ಕೊಳ್ಬೇಡಿ ಯಾವುದಕ್ಕೂ, ಒಳ್ಳೆಯದಾಗುತ್ತೆ, ಒಳ್ಳೆಯ ಸಮಯ ಬರುತ್ತೆ.
ಯಾರೆಲ್ಲ ಎರಡನೇ ಗುಲಾಬಿ ಹೂವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ನಿಮ್ಮ ಸಮಸ್ಯೆಯನ್ನು, ಆಸೆ ಕೋರಿಕೆಯನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ನೋಡುವ ನಿಮ್ಮ ಕರೆಂಟ್ ಸಿಚುವೇಷನಲ್ಲಿ ನಿಮ್ಮ ಪ್ರಶ್ನೆಗೆ ಏನು ಉತ್ತರ ಬರುತ್ತೆ ಅಂತ. ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ನಿಮ್ಮ ಏನುಂಟು ಸಮಸ್ಯೆ, ಆಸೆ ಕೋರಿಕೆ ಅದರ ಮೇಲೆ. Please ನಿಮ್ಮ ಪ್ರಶ್ನೆಗೆ ಉತ್ತರ ಬಂದ್ಬಿಟ್ಟು ನೋ ಅಂತ ಬಂದಿದೆ. ಏಕೆ ನೋ ಅಂತ ಬಂತಿದ್ದು? ಹಾಗಾದರೆ ನೀವು ಅಂದ್ಕೊಂಡಿದ್ದು ಕೇಳಿದ್ದು ಆಗಲ್ವಾ? ನನ್ನ ಲೈಫು ಇಷ್ಟೇನಾ, ನನಗೆ ಎಲ್ಲೂ ಕೂಡ ಸಕ್ಸಸ್ ಸಿಗಲ್ವಾ ಅಂತ ನೀವು ಅಂದ್ಕೊಂಡ್ರೆ ಇದು ರಾಂಗ್. ನೋ ಅಂತ ಬಂತಲ್ಲ, ಇದು ಆಗಲ್ವಾ ಅಂತ ನೋಡೋದಾದರೆ ಇಲ್ಲ, ಖಂಡಿತವಾಗಿಯೂ ಆ ಥರ ಅಲ್ಲ. ಕರೆಂಟ್ ಸಿಚುವೇಷನಲ್ಲಿ ಇದು ಆಗಲ್ಲ, ಬಟ್ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ ನೀವು ಈ ಮೂಮೆಂಟಲ್ಲಿ. ಅಂದರೆ ಇವಾಗ ದೈವ ದೇವರಿಗೆ ಗೊತ್ತಿರುತ್ತೆ ನಿಮಗೆ ಯಾವಾಗ ಏನು ಕೊಡಬೇಕು ಅಂತ. ಸೊ ಅವರಿಗೆ ಅಂದರೆ ಒಂದು ಐಡಿಯಾ ಇರುತ್ತೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ನೆಕ್ಸ್ಟ್. ನೀವು ಹರಿಬರಿಯಲ್ಲಿರ್ತೀರೋ, ನಮ್ಮ ಹುಡುಗ ಹೀಗೆ ಈಗಲೇ ಕಾಲ್ ಮಾಡಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು, ನಮ್ಮ ಹುಡುಗಿ ಕಾಲ್ ಮಾಡಬೇಕು, ನಮ್ಮ ಮನೆಯವರು ಒಪ್ಪಬೇಕು ಮದುವೆಗೆ, ನನಗೆ ಈಗಲೇ ಗೌರ್ಮೆಂಟ್ ಜಾಬ್ ಸಿಗಬೇಕು, ನಾನು ಸೆಟ್ಲ್ ಆಗಬೇಕು. ಕೆಲವೊಂದು ಸಲ ನಾವು ಅವಸರದಲ್ಲಿ ನಿರ್ಧಾರವನ್ನು ಮಾಡ್ತೇವೆ. ಇವಾಗ ಬಿಸ್ನೆಸ್ಸಲ್ಲಿ ಕೂಡ ಹಾಗೇನೆ, ನಾನಿಲ್ಲ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡ್ತೀನಿ, ಇಲ್ಲ ನಾನು ಈ ಬಿಸ್ನೆಸ್ ಮಾಡ್ತೀನಿ, ಮಾಡೇ ಮಾಡ್ತೇನೆ ನಾನು, ಯಾರೇನೇ ಹೇಳಲಿ ನನಗೆ ಒಳ್ಳೆ ಐಡಿಯಾ ಉಂಟಂತ. ಆದರೆ ಅಲ್ಲಿ ಹೋಗಿ ಫೇಲ್ಯೂರ್ ಆದರೆ ಕೆಲವರಿಗೆ ಕೆಲವೊಂದು ಬಿಸ್ನೆಸ್ ಕೈ ಹಿಡಿಯುತ್ತೆ, ಇನ್ನು ಕೆಲವರಿಗೆ ಕೈ ಹಿಡಿಯಲ್ಲ. ಹಾಗಾಗಿ ಕೆಲವೊಂದನ್ನು ನಾವು ಸ್ವಲ್ಪ ಟೈಮ್ ಕಾದು ಆನಂತರ ಮಾಡೋದ್ರಿಂದ ನಾವು ಉತ್ತಮವಾದಂತಹ ಲಾಭವನ್ನು ಪಡಿಬೋದು, ನಾವು ಅದರಲ್ಲಿ ಸಕ್ಸಸ್ ಆಗ್ಬೋದು. ಇವಾಗ ಮದುವೆ ವಿಷಯಕ್ಕೆ ಬಂದು ಹರಿಬರಿಯಲ್ಲಿ ನಾವು ಒಂದು ಪ್ಲಾನಿಂಗ್ ಇಲ್ಲದೆ ಅಥವಾ ನಮಗೆ ಆಗಲೇಬೇಕು ಅಂತ ನಿರ್ಧಾರವನ್ನು ತಗೊಳ್ಳೋದು, ಅಥವಾ ಸೈಟ್ ವಿಷಯದಲ್ಲಿ ಯಾವುದೇ ಒಂದು ನೋಡಿ ಪ್ರಶ್ನೆ ಏನು ಕೇಳಿದ್ದೀರಾ ಅದರ ಮೇಲೆ ನೀವೀಗ ಸ್ವಲ್ಪ ಸೈಲೆಂಟ್ ಆಗಿರುವುದು ಉತ್ತಮ. ಖಂಡಿತವಾಗಿಯೂ ನಿಮ್ಮ ಆಸೆ ಕೋರಿಕೆ ನೆರವೇರುತ್ತೆ, ಬಟ್ ಹೀಗಲ್ಲ, ವೇಟ್ ಮಾಡಬೇಕಾಗುತ್ತೆ. ನೀವಿಲ್ಲಿ ಖಂಡಿತವಾಗಿಯೂ ನಿಮಗೆ ಗೊತ್ತಿರುತ್ತೆ, ಅಂದರೆ ದೈವ ದೇವರಿಗೆ ನಿಮಗೆ ಯಾವಾಗ ಏನು ಕೊಡಬೇಕು ಅಂತ ಆ ಟೈಮಲ್ಲಿ ಅವರು ಕೊಟ್ಟೇ ಕೊಡ್ತಾರೆ.
ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಹಾಗೆಯೇ ಪ್ರೀತಿಯ ರಿಲೇಟೆಡ್ ಏನೇ ಒಂದು ಸಮಸ್ಯೆ ಇದ್ರೂ, ಅವರು ನಿಮಗೆ ಕಾಲ್ ಮಾಡ್ತಾ ಇಲ್ಲ, ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಮುಂಚೆ ತುಂಬ ಪ್ರೀತಿ ಮಾಡ್ತಾಯಿದ್ರು, ನನ್ನ ಜೊತೆ ತುಂಬ ಚೆನ್ನಾಗಿದ್ರು, ಬಟ್ ಇವಾಗ ನನ್ನನ್ನು ನೋಡಿದರೆ ಆಗಲ್ಲ, ನಮ್ಮ ಹುಡುಗಿಗೆ ನನ್ನನ್ನು ನೋಡಿದರೆ ಆಗಲ್ಲ, ನಮ್ಮ ಹುಡುಗನಿಗೆ ನನ್ನನ್ನು ನೋಡಿದರೆ ಆಗಲ್ಲ. ನಮ್ಮ ಹಸ್ಬೆಂಡ್ ಮುಂಚೆ ಮ್ಯಾರೇಜ್ ಆದ ಫಸ್ಟಲ್ಲಿ ತುಂಬ ಪ್ರೀತಿ ಮಾಡ್ತಾಯಿದ್ರು, ಆದರೆ ಇವಾಗ ಥರ್ಡ್ ಪಾರ್ಟಿ ಸಿಚುವೇಶನಿಂದ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ನನ್ನ ಹೆಂಡತಿಗೆ ನನ್ನನ್ನು ನೋಡಿದರೆ ಆಗಲ್ಲ, ಪದೇ ಪದೇ ಜಗಳ ಆಗ್ತಾ ಉಂಟು, ನಮ್ಮಿಬ್ಬರ ಮಧ್ಯೆ ಸಾಮರಸ್ಯ ಅಥವಾ ಒಂದು ಪ್ರೀತಿ ಏನೂ ಇಲ್ಲ ಅಂತ ಇದ್ದರೆ ನೀವು ಈ ಒಂದು ರೋಸ್ ಕ್ರಾಸ್ ಬ್ರಾಸ್ಲೈಟ್ ಹಾಕಿ, ಇದರಿಂದ ನಿಮ್ಮ ಪ್ರೀತಿ ಆಕರ್ಷಣೆಯಾಗುತ್ತೆ. ನೀವು ಯಾವ ಥರ ನಿಮ್ಮ ವ್ಯಕ್ತಿಯನ್ನು ಪ್ರೀತಿ ಮಾಡ್ತಾ ಇದ್ದೀರಾ ಅದೇ ಥರ ಆ ವ್ಯಕ್ತಿ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಅಂದರೆ ಇಲ್ಲಿ ಒಂದು ವೈಬ್ರೇಷನ್ ಎನರ್ಜಿ ಅನ್ನೋದು ಕ್ರಿಯೇಟ್ ಆಗುತ್ತೆ ಬ್ರಾಸ್ಲೈಟ್ನಿಂದ. ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ತಮ್ಮ ಎಡಕೈಗೆ ಲೆಫ್ಟ್ ಹ್ಯಾಂಡ್ಗೆ ಬ್ರಾಸ್ಲೈಟನ್ನು ಹಾಕ್ಕೊಳ್ಬೇಕಾಗುತ್ತೆ. ಪ್ರಾಡಕ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೇನೆ, ಯಾರಾದರೂ ಬೇಕಿದ್ರೆ ತಗೊಳ್ಳಿ. ಸರ್ಟಿಫೈಡ್ ಆಗಿರುವಂಥ ಲಿಂಕನ್ನೇ ಹಾಕಿರ್ತೇನೆ. ಅಂದರೆ ನಾನು ಕೆಲವರಿಗೆ ಪರ್ಚೇಸ್ ಮಾಡಿ ಮುಂಚೆ ಕೊಡ್ತಾ ಇದ್ದೆ, ಸೊ ಅವರಿಗೆ ಲೈಫಲ್ಲಿ ತುಂಬ ಒಳ್ಳೆಯದಾಗಿದೆ ಪ್ರೀತಿಯ ವಿಷಯದಲ್ಲಿ. ಹಾಗಾಗಿ ಸಾಧ್ಯವಾದರೆ ಈ ಒಂದು ಬ್ರಾಸ್ಲೆಟ್ ಹಾಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ನಾನು ಸಬ್ಸ್ಕ್ರೈಬ್ ಮಾಡಿ.